ಮಾಡಿ ಸುಕ್ಷೇತ್ರ ಯಲ್ಲಮ್ಮ ದೇವಸ್ಥಾನವನ್ನ ಯಲ್ಲಮ್ಮ ದೇವಸ್ಥಾನ ಅಭಿವೃದ್ಧಿ ಪ್ರಾಧಿಕಾರವನ್ನಾಗಿ ರಚನೆಯನ್ನ ಮಾಡಿ ಬಹಳಷ್ಟು ಕೋನರೆಡ್ಡಿ ಸಾಹೇಬರಿಗೆ ಬಹಳಷ್ಟು ಕೈಗಳು ಕೂಡಿದೆ. ಇವತ್ತು ನಾವು ನಮ್ಮ ಜಿಲ್ಲಾ ಮಂತ್ರಿಗಳಂತ ಲೋಕೋಪಯೋಗಿ ಸಚಿವರಂತ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ಕೂಡ ನಾವು ಬಹಳಷ್ಟು ನೆನೆಸಬೇಕು. ಅವರ ಒಂದು ಶಕ್ತಿ ಕೂಡ ಇದಕ್ಕೆ ಬಹಳಷ್ಟು ಸಾಥ್ ನೀಡಿದೆ. ಜೊತೆಗೆ ನಮ್ಮ ಈ ಪ್ರವಾಸೋದ್ಯಮದ ಸಚಿವರು, ಕಾನೂನು ಸಚಿವರಾದ ಎಚ್ ಕೆ ಪಾಟೀಲ್ ಸಾಹೇಬರು ಕೂಡ ಈ ಕ್ಷೇತ್ರದ ಮೇಲೆ ಬಹಳಷ್ಟು ಕಾಳಜಿಯನ್ನ ಇಟ್ಕೊಂಡು ಹಗಲಿರುಳು ಶ್ರಮಿಸಿ ಸಭೆ ಮೇಲೆ ಸಭೆಯನ್ನ ಮಾಡಿ ಇದರ ಒಂದು ಪ್ರವಾಸೋದ್ಯಮ ಪ್ರಾಧಿಕಾರವನ್ನು ರಚನೆ ಮಾಡಲಿಕ್ಕೆ ಅವರ ಪಾತ್ರ ಕೂಡ ಬಹಳಷ್ಟು ಪ್ರಾಮುಖ್ಯತೆಯನ್ನು ವಹಿಸುತ್ತೆ. ಜೊತೆಗೆ ಈ ಒಂದು ದೇವಸ್ಥಾನದ ಒಳಾಂಗಣ ಎಪ್ಪತ್ತೆಂಟು ಎಕರೆ ಏನು ಈ ಒಂದು ದೇವಸ್ಥಾನದ ಆಸ್ತಿ ಇದೆ, ಈ ದೇವಸ್ಥಾನವನ್ನು ಕೂಡ ಅಭಿವೃದ್ಧಿ ಪ್ರಾಧಿಕಾರವನ್ನು ಮಾಡಬೇಕಂತ ಅದಕ್ಕೆ ಕೂಡ ಬಹಳಷ್ಟು ಸಾಥ್ ಕೊಟ್ಟಂತ ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬರು ಕೂಡ ಈ ಸಂದರ್ಭದಲ್ಲಿ ನಾವು ನೆನೆಸಬೇಕಾಗ್ತದೆ. ಹೀಗಾಗಿ ಈ ಒಂದು ಕ್ಷೇತ್ರದ ಈ ಪ್ರಾಧಿಕಾರದ ಬಗ್ಗೆ ಹೇಳಬೇಕಂತಂದ್ರೆ ಯಲ್ಲಮ್ಮ ದೇವಸ್ಥಾನ ಒಳಾಂಗಣದ ಎಪ್ಪತ್ತೆಂಟು ಎಕರೆ ಎಪ್ಪತ್ತೆಂಟು ಎಕರೆ ಆಸ್ತಿ, ಜೊತೆಗೆ ಹತ್ತು ಎಕರೆ ತಾಂತ್ರಿಕ ಶಿಕ್ಷಣ ಸಂಸ್ಥೆಗೆ ಹತ್ತು ಎಕರೆ ಇದೆ. ಒಂದು ಸಾವಿರದ ತೊಂಬತ್ತೇಳು ಎಕರೆ ಹೊರಾಂಗಣ ಏನು ಜಿಲ್ಲಾ ಜಿಲ್ಲಾಧಿಕಾರಿಗಳಾದಂತ ಕೊಡುಗೆ ಕೊಟ್ಟಂತ ಈ ಒಂದು ಸಾವಿರದ ತೊಂಬತ್ತೇಳು ಎಕರೆ ಅದು ಪ್ರವಾಸೋದ್ಯಮದ ಪ್ರಾಧಿಕಾರ ಇದೆ. ಇದು ಎಪ್ಪತ್ತೆಂಟು ಪ್ಲಸ್ ಹತ್ತು ಅಭಿವೃದ್ಧಿ ಪ್ರಾಧಿಕಾರವನ್ನಾಗಿ ರಚನೆಯನ್ನ ಮಾಡಿ ಆಗಿದೆ. ಇವತ್ತು ಈ ಒಂದು ಕ್ಷೇತ್ರಕ್ಕೆ, ಈ ಕ್ಷೇತ್ರ ದಕ್ಷಿಣ ಭಾರತದಲ್ಲೇ ಎ ಗ್ರೇಡ್ ಆಗಿರುವಂತಹ ಎ ಗ್ರೇಡ್ ಆಗಿರತಕ್ಕಂತ ದೇವಸ್ಥಾನ. ಈ ದೇವಸ್ಥಾನಕ್ಕೆ ಕೇವಲ ಕರ್ನಾಟಕ ರಾಜ್ಯದ ಅಷ್ಟೇ ಅಲ್ಲ, ಬಹಳಷ್ಟು ಆಂಧ್ರ ಪ್ರದೇಶ, ಗೋವಾ, ಮಹಾರಾಷ್ಟ್ರದಿಂದ ಬಹುಸಂಖ್ಯೆಯಲ್ಲಿ ಬಂದು ಈ ಒಂದು ಪುಣ್ಯಕ್ಷೇತ್ರದಲ್ಲಿ ದೇವಿಗೆ ದರ್ಶನ ಪಡೆದು ಪಾವನಾಗ್ತಾರೆ. ಇಂತಹ ಒಂದು ದೇವಸ್ಥಾನವನ್ನ ಬಹಳಷ್ಟು ವರ್ಷಗಳಿಂದ ಇದು ಡೆವಲಪ್ಮೆಂಟ್ ಆಗಬೇಕಾಗಿತ್ತು. ನಾನು ಶಾಸಕನಾದ ಕೆಲವೇ ದಿನಗಳಲ್ಲಿ ಎಲ್ಲರಿಗಿಂತ ಹೆಚ್ಚಾಗಿ ಪ್ರಾಧಿಕಾರವನ್ನು ಮಾಡಿದ್ರೆ ಇದು ಅಭಿವೃದ್ಧಿ ಆಗ್ತದೆ ಅನ್ನುವಂಥದ್ದನ್ನು ನಾನು ಮನಗೊಂಡು ನಾನು ಇದಕ್ಕೆ ಬಹಳಷ್ಟು ಇದಕ್ಕೆ ಒಂದು ಪ್ರಯತ್ನವನ್ನ ಕೂಡ ಮಾಡಿದೆ. ಅದರ ಫಲವಾಗಿ ಆ ದೇವಿಯೇ ಇದನ್ನ ಪ್ರಾಧಿಕಾರವನ್ನಾಗಿ ರಚನೆ ಮಾಡಲಿಕ್ಕೆ ಅವಳ ಒಂದು ಪಾತ್ರ ಹೆಚ್ಚಿಗೆ ಇದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ಬಯಸ್ತೇನೆ. ಬಂಧುಗಳೇ, ಇವತ್ತು ಈ ಒಂದು ನಮ್ಮ ದೇವಾಲಯದ ದೇವಸ್ಥಾನದ ಪ್ರತಿ ವರ್ಷದ ಆದಾಯ ಸುಮಾರು ಇಪ್ಪತ್ತೈದರಿಂದ ಇಪ್ಪತ್ತಾರು ಕೋಟಿ ರೂಪಾಯಿ ಆದಾಯ ಬರುತ್ತೆ. ಒಟ್ಟು ನಮ್ಮ ಈ ದೇವಸ್ಥಾನದ ಠೇವಣಿ ಎಫ್ ಡಿ ಅರವತ್ತು ಕೋಟಿ ರೂಪಾಯಿ ಎಫ್ ಡಿ ಕೂಡ ಇದೆ. ಮೊನ್ನೆ ನಾನು ರಾಮಲಿಂಗಾರೆಡ್ಡಿ ಸಾಹೇಬ್ ಜೊತೆ ಮಾತಾಡಿದ ಸಂದರ್ಭದಲ್ಲಿ ಅವ್ರು ಹೇಳಿದ್ರು, ಈ ಒಂದು ದೇವಸ್ಥಾನದ ಹಣವನ್ನ ಒಂದು ಹತ್ತು ಕೋಟಿ ರೂಪಾಯಿ ತಗೊಂಡ ಈ ಸಾರಿ ಮುಖ್ಯಮಂತ್ರಿಗಳಿಂದ ಒಂದು ಐವತ್ತು ಕೋಟಿ ರೂಪಾಯಿಗಳ ಅನುದಾನವನ್ನು ತಗೊಂಡು ಈ ದೇವಸ್ಥಾನವನ್ನು ಅಭಿವೃದ್ಧಿ ಮಾಡೋಣ ಅಂತ ಮಾತನ್ನ ಈ ಸಂದರ್ಭದಲ್ಲಿ.
ಹೇಳಿ ನನಗೆ ಬಹಳಷ್ಟು ಸಂತೋಷ ಆಗಿದೆ. ಕೆಲವೇ ದಿನಗಳಲ್ಲಿ ಅವರು ಬಂದು ಇಲ್ಲಿ ಒಂದು ಸಭೆಯನ್ನ ಮಾಡ್ತೇವೆ. ಈ ಒಂದು ಪ್ರಾಧಿಕಾರ ಅಂತಂದ್ರೆ ಯಾರು ಭಯ ಪಡುವಂತ ಅವಶ್ಯಕತೆ ಇಲ್ಲ. ಇಲ್ಲಿರ್ತಕ್ಕಂಥ ಏನು ದುಡಿದು ಹೊಟ್ಟೆ ತುಂಬಿಸೋರಿಗೆ ಯಾರಿಗೂ ಏನು ಆತಂಕ ಪಡುವಂತ ಪ್ರಶ್ನೆ ಇಲ್ಲ. ಅವರಿಗೆ ಒಂದು ಪರ್ಯಾಯ ವ್ಯವಸ್ಥೆಯನ್ನ ಅವರಿಗೆ ಖಂಡಿತವನ್ನು ಮಾಡಿ ಇನ್ನೂ ಹೆಚ್ಚಿನ ಜನ ಬಂದು ದರ್ಶನ ಪಡೆದು ಅವ್ರಿಗೆ ಇನ್ನೂ ಹೆಚ್ಚಿನ ಉದ್ಯೋಗ ಬೆಳೆಸುವಂತ ಕೆಲಸವನ್ನ ನಾವು ಮಾಡ್ತೀವಿ. ಹೀಗಾಗಿ ಎಲ್ಲ ವ್ಯಾಪಾರಸ್ಥರು ಕೂಡ ಇದಕ್ಕೆ ಸಹಕಾರವನ್ನು ಕೊಡಬೇಕಂತ ಈ ಸಂದರ್ಭದಲ್ಲಿ ನಾನು ಮನವಿಯನ್ನ ಮಾಡ್ತೇನೆ. ಇನ್ನೊಂದು ಏನಂತಂದ್ರೆ, ಈ ಒಂದು ದೇವಸ್ಥಾನ ಈ ಅನೇಕ ಇವತ್ತು ನಮ್ಮ ರಾಮಪುರ ತಿಪ್ಪಾಸರು ಹೇಳಿದ್ರು, ಈ ದೇವಸ್ಥಾನದಲ್ಲಿ ಮೂಲಭೂತ ಸೌಲಭ್ಯವಿರುವಂತಹ ಒಳಚರಂಡಿ ಯುಜಿಡಿ ಇವತ್ತು ಬಹಳಷ್ಟು ಅವಶ್ಯಕತೆ ಇದೆ. ಇವು ಅನೇಕ ಇವತ್ತು ಬ್ಯೂಟಿಫಿಕೇಶನ್ ಲೈಟಿಂಗ್ಸ್ ಆಗಿರ್ಬೋದು, ಕಟ್ಟಡಗಳಾಗಿರ್ಬೋದು. ಇಲ್ಲಿ ಸುಮಾರು ಮೂರ್ನೂರ ಅರವತ್ತೆರಡು ಕೊಠಡಿಗಳು, ಹದಿನಾರು ಡಾರ್ಮೆಟರಿಗಳಿಗೂ ಕೂಡ ಸಾಕಾಗ್ತಾ ಇಲ್ಲ. ಹೀಗಾಗಿ ಇದನ್ನ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಈ ಒಂದು ಒಳಾಂಗಣದ ಅಭಿವೃದ್ಧಿ ಆಗಿರ್ಬೋದು, ಹೊರಾಂಗಣದ ಅಭಿವೃದ್ಧಿ ಆಗಿರ್ಬೋದು, ಇವೆಲ್ಲವನ್ನ ಈ ಒಂದು ಮುಂದಿನ ನಾಲ್ಕು ವರ್ಷದಲ್ಲಿ ಇದರ ಚಿತ್ರಣವನ್ನ ಬದಲು ಮಾಡುವಂತ ಪ್ರಯತ್ನವನ್ನ ಖಂಡಿತವಾಗ್ಲೂ ಆ ದೇವಿ ಸಾಕ್ಷಿಯಾಗಿ ಮಾಡ್ತೀನಿ ಅಂತ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ ಬಯಸಿ.